ಮತದಾರ ಬಂಧುಗಳೇ ನಾ ಗಾಂಧೀಜಿ ತತ್ವ ಪಾಲನೆ ಮಾಡುತ್ತಿರುವೆ ನನಗೆ ಒಂದು ಸೋಳಿ ಕಡದ್ರು ನಾನು ಅದು ಕುಡಿಯಂಗಿಲ್ಲ ಕಡಕೊಂಡೆ ಕುಡಿ ರಕ್ತ ಕುಡಿ ಎಂತ 100 ಸೋಳಿ ಕುಡದ ನಾನು ನೀವೆ ನಿಂತ್ರ ಏನಾಗಲ್ಲ ಕುಡುಗಿ ರಕ್ತ ಹೀರು ಹೀರೋ ಒಂದು ಕೆನೇ ಹೊರದ್ರ ಇನ್ನ ಕೆನೇ ತೋರಿಸ್ತিনা ಅಂತ ಮಾದಿನ 50 ಅಹಿಂಸಾವಾದಿನ ಹಿಂಸೆ ಅನ್ನ ನನಗೆ ಗೊತ್ತಿಲ್ಲ ಹಿಂಸೆ ಬೇಕಾಗಿಲ್ಲ ನನಗೆ ಏ ಬಿಡು ಬಿಡ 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 ಬರಲಿ ಹೇಳ್ರಿ ಏ ಏನು ಮಾಡಿದ್ರಿ ನನ್ ಜನರಿಗೆ ಏನ್ ಮಾಡ್ರಿ ಏನು ನಿನ್ ಕೊಡಿ ಏನು ಅಹಿಂಸಾವಾದಿ ಅಹಿಂಸಾವಾದಿ ಇನ್ನ ಕೆನೇ ಹೊರದ್ರ ಇನ್ನ ಕೆನೇ ಹೌದ್ರಿ ತೋರ್ಸಬೇನೇ ಕಿನ್ನೇ ತೋರ್ಸು ತಿಮ್ಮಾ ಅವನು ಯಾರು ಹಾಟಾಕೇ ಎಂ ಟಿವಿ ಏನೋ ನಾನು ತೋರಿ ತೋರಿ ತೋಡಾ ತೇಯ್ ಓಯ್ ಬಲಿ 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 ಹಾಟಾಚರ ನಾಯಲೆ ವಾಟ್ ಬಿಡ್ತಿ ನಿಂಗೇ ನೀ ವೋಟ್ ಹಾಕಲಿಕ್ಕೆ ಅಂದ್ರೆ ನಿಮಗೇನೋ ಆರು ಹೋಗಿತ್ತಾ ಹಾ ಏನಂತೇಳಿದ್ಲಾ ಸಿಟ್ ಮಾಡ್ಕೋಬೇಡ್ರಿ ಕೂಲಾಗಿ ಹೇಳ್ರಿ